ನಮಸ್ಕಾರ ಸ್ನೇಹಿತರೆ, ಇದು ಏಪ್ರಿಲ್ ತಿಂಗಳು. ಭೂಮಿಯ ತಾಪಮಾನ ತೀವ್ರವಾಗಿ ಏರ್ತಾ ಇದೆ, ತುಂಬ ಸೆಕೆ ಇದೆ. ಮೇ ಅಂತ್ಯದವರೆಗೂ ಈ ಪರಿಸ್ಥಿತಿ ಮುಂದುವರಿಬಹುದು ಅಂತ ಅನಿಸುತ್ತೆ. ಇಂಥ ಒಂದು ವಾತಾವರಣ ನಮ್ಮ ಸುತ್ತಮುತ್ತಲಿನ ಹಾವುಗಳ ಮೇಲೆ ಯಾವ ರೀತಿಯ ಅಡ್ಡ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನು ನೀವು ಈ ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗ್ತೀರಿ. ಇತ್ತೀಚೆಗೊಂದು ಹದಿನೈದು ದಿನದ ಹಿಂದೆ ಒಂದು ಮೂರು ಮನೆಗಳಲ್ಲಿ ಹಾವುಗಳು, ನಾಗರ ಹಾವು ಮತ್ತು ಕೇರೆ ಹಾವು, ಇನ್ನು ಕೆಲವು ಹಾವುಗಳು ಮನೆಯ ಒಳಗೆ, ಅದರಲ್ಲೂ ಮುಖ್ಯವಾಗಿ ಟಾಯ್ಲೆಟು, ವಾಶ್ರೂಮು ಅಥವಾ ಬಾತ್ರೂಮು ಇಂಥ ಕೋಣೆಗಳಿಗೆ ನೀರನ್ನು ಶೇಖರಣೆ ಮಾಡಿಟ್ಟುಕೊಳ್ಳುವಂಥ ತಂಪಾದ ನಿರಂತರ ನೀರು ಹರಿತಾ ಇರುವಂಥ ಕೋಣೆಗಳ ಒಳಗೆ ಹಾವುಗಳು ಬಂದು ಮೂಲೆಯಲ್ಲಿ ಮೈಯೊಡ್ಡಿ ಮಲಗಿಬಿಡ್ತಾವೆ, ಬಿಡ್ತಾ ಇವೆ. ಈಗ ಇದು ಸಿಟಿಗಳ ಒಳಗೆ ಮಾತ್ರ ನಮಗೆ ಕಾಣಲಿ ಸಿಗುವಂಥ ಒಂದು ಸನ್ನಿವೇಶ ಇದು. ನೀವು ಹಳ್ಳಿಗಳ ಕಡೆಗೆ ಹೋದರೆ ಅಲ್ಲಿ ಏನಾಗ್ತದಂದರೆ ತೋಟ ಇರ್ತದೆ, ಹೊಲಗದ್ದೆಗಳಿರ್ತವೆ, ಆದಷ್ಟು ತಂಪಿರ್ತದೆ, ನೀರಿನ ಕೊರತೆಗಳಿರ್ತವೆ. ಹಾಗಾಗಿ ಹಾವುಗಳು ತೀರಾ ವಾತಾವರಣ ಬಿಸಿಯಾದಾಗ ಅವುಗಳು ತಂಪನ್ನು ಅರಸಿಕೊಂಡು ಬಂದು ಅಲ್ಲಿ ವಿರಮಿಸಿ ಶರೀರವನ್ನು ತಂಪಾಗಿಸಿಕೊಂಡು ಜೀವಿಸ್ತವೆ. ಆದರೆ ಸಿಟಿಯ ಒಳಗೆ ಏನು ಪರಿಸ್ಥಿತಿ ಹಾಗೆ ಹೇಗಾಗಿದೆ ಅಂದರೆ, ನಾವು ಹಳ್ಳ ಕೊಳಗಳನ್ನೆಲ್ಲ ಮುಚ್ಚಿದ್ದೀವಿ, ಚರಂಡಿಯ ನೀರು ಕೂಡ ಇಂಗ್ತಾ ಇದೆ, ಸುತ್ತ ಕಾಂಕ್ರೀಟೀಕರಣ ಮಾಡಿದ್ದೀವಿ, ಎಲ್ಲ ಸ್ಲ್ಯಾಬಿನ ಮನೆಗಳಾಗಿವೆ, ಇಂಟರ್ಲಾಕನ್ನು ಬಳಸ್ತಾ ಇದ್ದೀವಿ. ಈ ಎಲ್ಲ ಪರಿಣಾಮದಿಂದ ನಮ್ಮ ಸುತ್ತಮುತ್ತ ವಾಸಿಸುವಂಥ ಹಾವುಗಳಿಗೆ ಯಾವುದೇ ಒಂದು ಸೆಕೆಯಲ್ಲಿ ತಂಪಾದ ವಾತಾವರಣ ಇಲ್ಲ. ಈಗ ನಾವು ಅದನ್ನು ಹಾಳುಗೆಡವಿ ಬಿಟ್ಟಿದ್ದೀವಿ. ಹಾಗಾಗಿ ಹಾವುಗಳು ಸಾಧ್ಯ ಆದಷ್ಟು ಉಷ್ಣಾಂಶವನ್ನು ತಡ್ಕೊಳ್ತವೆ. ಅಂದರೆ ಸುಮಾರು ಐವತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನವರೆಗೆ ನಮ್ಮ ಸಾಮಾನ್ಯ ಹಾವುಗಳು ಉಷ್ಣಾಂಶವನ್ನು ತಡೆದುಕೊಳ್ತವೆ. ಆದರೆ ಅವು ಅದು ಯಾವಾಗ ಅಂದರೆ ತೀರಾ ಶತ್ರುಜೀವಿ ಒಂದು ಅದನ್ನು ಅಟ್ಯಾಕ್ ಮಾಡಿ ಅದನ್ನು ಹಿಡಿಲಿಕ್ಕೆ ಪ್ರಯತ್ನ ಪಟ್ಟಾಗ ಯಾವುದಾದ್ರೂ ತೀರಾ ಉಷ್ಣಾಂಶ ಇರುವಂಥ ಒಂದು ತೂತಿನೊಳಗೋ ಒಂದು ಜಾಗದೊಳಗೆ ಹೋದರೆ ಅಲ್ಲಿ ಉಸಿರುಗಟ್ಟಿ ಕೂತ್ಕೊಳ್ಬೋದು, ಅರವತ್ತು ಎಪ್ಪತ್ತು ಡಿಗ್ರಿ ಸೆ ಟೆಂಪರೇಚರನ್ನು ತಡ್ಕೊಳ್ಬೋದು. ಆದರೆ ಇನ್ನೊಂದು ಕಾರಣ, ಆಹಾರ ಅನ್ವೇಷಣೆಯ ವೇಳೆ ಹಂಚಿನ ಮಾಡುಗಳಿಗೆ ಬಂದು ದಂಬೆ ಎಡೆಯಲ್ಲಿ ಕೂತ್ಕೊಂಡು ಅಲ್ಲಿ ಆಹಾರವನ್ನು ಹೊಂಚಾಕಿ ಹಿಡಿಯುವಂಥ ಸಂದರ್ಭದಲ್ಲೂ ಅಲ್ಲಿ ಸೂರ್ಯನ ತಾಪಮಾನವನ್ನು ತುಂಬ ಹೆಚ್ಚಿನ ತಾಪಮಾನವನ್ನು ತಡ್ಕೊಳ್ಳೋದನ್ನು ನಾನು ನೋಡಿದ್ದೇನೆ. ಇದು ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ. ಆದರೆ ಇತರ ಸಂದರ್ಭಗಳಲ್ಲಿ ಹೊರಗಿನ ಸೆಕೆ ಜಾಸ್ತಿ ಆದ ಕೂಡಲೇ ನೀರನ್ನು ನೀರಿನ ಆಸರೆ ಸಿಗದಿದ್ದಾಗ ಇವುಗಳು ಮೆಲ್ಲ ಮನೆಯ ಒಳಗೆ ಪ್ರವೇಶ ಮಾಡ್ತವೆ. ಕೆಲವು ಕಡೆ ಅಡಿಗೆ ಕೋಣೆಯ ಮೂಲೆಗಳು ತಂಪಾಗಿರ್ತವೆ, ಅಥವಾ ನಾನಾಗಲೇ ಹೇಳಿದಾಗೆ ಬಾತ್ರೂಮ್ಗಳು ಇಂಥ ಜಾಗಕ್ಕೆ ಮೆಲ್ಲನೆ ಪ್ರವೇಶ ಮಾಡಿ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಒಂದು ಮೂಲೆಯಲ್ಲಿ ಮೈಯೊಡ್ಡಿ ಮಲಗಿಬಿಡ್ತವೆ. ದಿನಕಟ್ಟಲೆ ಕೂಡ ಮಲಗಿ ಬಿಡ್ಬೋದು. ಇಲ್ಲಿ ಕರಾವಳಿಯಲ್ಲಿ ಒಂದು ಕಡೆ ಏನಾಗಿತ್ತಂದರೆ, ಈ ಹಾವು, ನಾಗರ ಹಾವು ಹತ್ತು ದಿನದಿಂದಲೂ ಒಂದು ಕಾಮೋಡ್ನ ಒಳಗೆ ನೀರಲ್ಲಿ ಕೂತ್ಕೊಳ್ಳೋದು, ಹೆಚ್ಚು ತಂಪಾದಾಗ ಬಂದು ಅದರ ಬುಡದಲ್ಲಿ ಕೂತ್ಕೊಳ್ಳೋದು ಮಾಡ್ತಾಯಿತ್ತು. ಜನರು ಒಳಗೆ ಪ್ರವೇಶ ಮಾಡಿದಾಗ ಕಣ್ ತಪ್ಪಿಸ್ತಾ ಇತ್ತು, ಒಂದು ಕೆಳಗೆ ಕೊಮಡದ ಒಳಗೆ ಹೋಗಿ ತೂರಿಕೊಳ್ತಾ ಇತ್ತು. ಹಾಗಾಗಿ ಅವರು ಹತ್ತು ದಿನದ ನಂತರ ನನಗೆ ಕರೆ ಮಾಡಿ ಇದು ಮಾಡಿದರು. ಪುಣ್ಯಕ್ಕೆ ನಾನು ಹೋಗುವಾಗ ಅದು ಕಮೋಡ್ನ ಕೆಳಗಿತ್ತು.
ಹಾಗೆ ಅದನ್ನು ಹಿಡ್ಕೊಂಡು ಬಂದೆ. ಇಲ್ಲಿ ನಾವು ಗಮನಿಸಬೇಕಾದ್ದೇನೆಂದರೆ, ನಾವು ಆದಷ್ಟು ಈ ಮೇ ತಿಂಗಳು ಅಂತ್ಯದವರೆಗೆ, ಮಳೆ ಬೀಳುವವರೆಗೆ ನಮ್ಮ ಬಾತ್ರೂಮ್ಗಳನ್ನು, ಟಾಯ್ಲೆಟ್ಗಳನ್ನು ಆದಷ್ಟು ಹಾವುಗಳು ಒಳಗೆ ಪ್ರವೇಶ ಮಾಡದಾಗೆ ನೋಡಿಕೊಳ್ಳೋದು. ಮನೆಯ ಸುತ್ತಮುತ್ತ ಕಸದ ರಾಶಿಯನ್ನು, ಕಲ್ಲು ರಾ ಕಲ್ಲುಗಳ ರಾಶಿಯನ್ನು ಅಥವಾ ಏನಾದರೂ ವೇಸ್ಟೇಜನ್ನು ನೀವು ಶೇಖರಣೆ ಮಾಡಿಕೊಂಡ್ರೆ ಅಲ್ಲಿಗೆ ಬಂದು ಹಾವುಗಳು ಅವಿತು ಆ ನಂತರ ತಂಪನ್ನರಸಿ ಯಾವುದಾದ್ರೂ ಒಂದು ಮೂಲೆಯಿಂದ ನಿಮ್ಮ ಬಾತ್ರೂಮು, ಟಾಯ್ಲೆಟ್ನೊಳಗೆ ಬರ್ಬೋದು. ಹಾಗಾಗಿ ಸು ಮನೆಯ ಸುತ್ತಮುತ್ತ ಶುದ್ಧವಾಗಿ ಇಟ್ಟುಕೊಳ್ಳೋದು ಒಂದು. ಎರಡನೇದಾಗಿ, ನಾನು ಸಾಕಷ್ಟು ಕಡೆಗಳಲ್ಲಿ ನೋಡಿದ್ದೇನೆ, ತೀರಾ ಹಳೆಯ ಮನೆಗಳು ಅಥವಾ ತೀರಾ ಬಡವರ ಮನೆಗಳ ಬಾತ್ರೂಮಿನ ಬಾಗಿಲುಗಳು ಸರಿಯಾಗಿರೋದಿಲ್ಲ. ಬಾಗಿಲು ಇದ್ದರೂ ಕೂಡ ಕೆಳಗಡೆ ಒಂದು ಹೆಬ್ಬಾವು ತೂರುವಷ್ಟು ಗ್ಯಾಪ್ ಇರ್ತದೆ, ಆ ಅಂತರ ಇರ್ತದೆ. ಹಾಗಾಗಿ ಹಾವುಗಳು ಸಲೀಸಾಗಿ ಒಳಗೆ ಬಂದು ಕೂತ್ಕೊಳ್ತವೆ. ಆದರೆ ಇಲ್ಲೊಂದು ನಾವು ಗಮನಿಸಬೇಕಾದ ಮುಖ್ಯ ಅಂಶ ಏನು ಅಂದರೆ, ಈ ರೀತಿ ಒಳಗೆ ಬರುವಂಥ ಹಾವುಗಳು ಯಾರಿಗೂ ಈವರೆಗೆ ಅಪ್ಪಿತಪ್ಪಿಯೂ ಕಚ್ಚಿದ ಘಟನೆ ಇಲ್ಲ. ಅದು ವಿಷದ ಹಾವಾಗಿರಲಿ, ವಿಷರಹಿತ ಹಾವಾಗಿರಲಿ, ಅವುಗಳು ಕಚ್ಚುವುದಿಲ್ಲ. ಯಾಕೆ ಕಚ್ಚುವುದಿಲ್ಲ ಅಂದರೆ, ಅವುಗಳು ಬಂದು ಕೂತ್ಕೊಳ್ಳುವಂಥ ಜಾಗ ಒಂದು ಮೂಲೆ ಆಗಿರ್ತದೆ. ಹಾಗಾಗಿ ನಮ್ಮ ಕಾಲಷ್ಟು ಬೇಗನೆ ಅಲ್ಲಿಗೆ ಹೋಗೋದಿಲ್ಲ, ನಾವು ತಕ್ಷಣ ಹಾವನ್ನು ನೋಡಿಬಿಡ್ತೀವಿ. ಅಥವಾ ನಾವು ಬರುವ ಹೆಜ್ಜೆಯ ಸಪ್ಪಳ, ಶರೀರದ ವಾಸನೆಯನ್ನು ಗಮನಿಸಿ ತಕ್ಷಣ ಕೊಮಡದೊಳಗೋ ಅಥವಾ ಇನ್ನೂ ನೀರನ್ನು ಶೇಖರಣೆ ಮಾಡಿಟ್ಟ ಡ್ರಮ್ಮಿನ ಎಡೆಗೂ ಹೋಗಿ ಕೂತು ಅವಿತು ಬಿಡ್ತವೆ. ಹಾಗಾಗಿ ನಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಆದಷ್ಟು ನೀವು ಹಾವು ಒಳಗೆ ಕಚ್ಚುತ್ತೆ ಅನ್ನೋ ಒಂದು ಭಯ ಬಿಟ್ಬಿಡಿ. ಅವುಗಳು ಯಾವುದೇ ರೀತಿ ಅಪಾಯ ಮಾಡೋದಿಲ್ಲ. ನಮ್ಮದೇ ಸಮಸ್ಯೆಗಳಿಂದ ನಾವು ಹೊರಗೆ ಪೂರ್ಣ ಈ ತಾಪಮಾನವನ್ನು ನಾವೇ ಹೆಚ್ಚಿಸಿಬಿಟ್ಟಿದ್ದೀವಿ ಭೂಮಿದ್ದು. ಹಾಗಾಗಿ ಅವುಗಳಿಗೆ ಈ ಶೀತರಕ್ತ ಪ್ರಾಣಿಗಳು ಹಾವುಗಳು ಅಂದರೆ ತೀರ ಸೆಕೆಯಾದಾಗ ತಂಪಿನ ಜಾಗಕ್ಕೆ ಬಂದು ಶರೀರದ ಉಷ್ಣಾಂಶ ತೇವಾಂಶವನ್ನು ಸಮತೋಲನ ಮಾಡಿಕೊಳ್ಬೇಕು. ತೀರ ತಂಪಾದಾಗ ಸೆಕೆ ಇರುವಂಥ, ಉಷ್ಣಾಂಶ ಇರುವಂಥ ಜಾಗಕ್ಕೆ ಬಂದು ಸಮತೋಲನ ಮಾಡಿಕೊಳ್ಳುವಂಥ ವ್ಯವಸ್ಥೆ ಇದೆ ಅವುಗಳಿಗೆ. ಹಾಗಾಗಿ ಈ ಈ ತೊಂದರೆಗಳು ನಡೀತವೆ. ನಮ್ಮ ಸುತ್ತಮುತ್ತ ಆದಷ್ಟು ನಾವು ನೀರಿನ ವ್ಯವಸ್ಥೆ, ಒಂದು ಮರಿಗೆಯಲ್ಲೋ ಅಥವಾ ಮಣ್ಣಿನ ಮಡಕೆಯಲ್ಲೋ ನೀರನ್ನು ದೂರ ದೂರ ತೋಟಗಳಲ್ಲೇ ಅಕ್ಕಪಕ್ಕದಲ್ಲಿ ಇಟ್ಟಾಗ ಅವುಗಳು ಹಾವುಗಳು ಅಥವಾ ಬೇರೆ ಪ್ರಾಣಿಗಳು ನೀರು ಕುಡಿಯುವಂಥ ಒಂದು ಕುಡಿದು ಅಲ್ಲಿಂದಲೇ ತಂಪನ್ನು ಇದು ಮಾಡ್ಕೊಂಡು ಹೋಗುವಂಥ ಕೂಡ ವ್ಯವಸ್ಥೆಯನ್ನು ನಾವು ಕಲ್ಪಿಸ್ಬೋದು. ಅದರಿಂದ ಹಾವುಗಳು ನಮ್ಮ ಬಾತ್ರೂಮಿನೊಳಗೋ ಎಲ್ಲೋ ಅವಿತ್ಕೊಂಡಾಗ ಗಾಬರಿ ಬೇಡ. ತಕ್ಷಣ ನೀವೇ ಸ್ವಲ್ಪ ಧೈರ್ಯ ಮಾಡಿ ಹೊರಗೆ ಅದನ್ನು ಹಾಕ್ಬೋದು, ಅಥವಾ ಅರಣ್ಯ ಇಲಾಖೆಯವರಿಗೆ ಮಾಹಿತಿ ಕೊಡ್ಬೋದು. ಅವರ ಮೂಲಕ ಹಾವು ಹಿಡಿಯುವರನ್ನು ಕರೆಸಿ ಅದನ್ನು ಹೊರಗೆ ಬಿಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಒಟ್ಟಾರೆ ನಾವು ಮನೆಯ ಒಳಗೆ ಹಾವು ಪ್ರವೇಶ ಮಾಡದಿರುವಂಥ ಒಂದು ವ್ಯವಸ್ಥೆ. ಈಗ ಉದಾಹರಣೆಗೆ ನಮ್ಮ ಬಾತ್ರೂಮ್ಗಳಲ್ಲಿ ನೀರು ವೇಸ್ಟೇಜ್ ನೀರು ಹೋಗುವಂಥ ತೂತುಗಳಿರ್ತವೆ. ಅದಕ್ಕೆ ಕೆಲವು ಮನೆಗಳಲ್ಲಿ ಜಾಲಿನೇ ಇರೋದಿಲ್ಲ. ಅವಾಗೇನಾಗುತ್ತೆ ಅಂದರೆ ಆ ಜಾಲಿಗಳ ಮೂಲಕ ಕೂಡ ಪೈಪ್ ಹೊರಗೆ ಹೋಗಿದ್ರೆ ಪೈಪಿನ ಮೂಲಕ ಬರುವಂಥದ್ದಿದೆ. ಚೆಕ್ಕರ್ಡ್ ಕೀಲ್ ಬ್ಯಾಕ್ ಅಂದರೆ ನೀರು ಹಾವುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇಂಥ ಸಂದರ್ಭದಲ್ಲಿ ಇನ್ನು ಮೇಯವರೆ ಮೇ ಅಂತ್ಯದವರೆಗೆ ಮನೆಯೊಳಗೆ ಬರ್ಬೋದು.
ತಂಪನ್ನು ಅರಸಿ ಬರ್ ಬಂದುಬಿಡ್ತವೆ. ಹಾಗಾಗಿ ಆ ಆ ತೂತುಗಳನ್ನು ಮುಚ್ಚುವಂಥದ್ದು, ಜಾಲಿಯಿಂದ ಮುಚ್ಚುವಂಥದ್ದು, ಆ ಹೊರಗೆ ಇರುವಂಥ ಅದಕ್ಕೆ ಕನೆಕ್ಟ್ ಆದ ಪೈಪಿನ ಬಾ ಭಾಗಕ್ಕೂ ಜಾಲಿ ವ್ಯವಸ್ಥೆ ಮಾಡುವಂಥದ್ದೆಲ್ಲ ಮಾಡಿದರೆ ಯಾವುದೇ ತೊಂದರೆ ಆಗೋದಿಲ್ಲ. ಅಂದರೆ ಹಾವುಗಳು ಕಚ್ಚಿ ತೊಂದರೆ ಆಗೋದಿಲ್ಲ, ಬಂದು ಗಾಬರಿ ಬೀಳುವುದು ತಪ್ಪುತ್ತೆ. ಹೀಗೆ ಮಾಡಿ. ನಮಸ್ಕಾರ.